ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ಇವತ್ತು ನೋಡ್ರಿ, ನಾವು ಪಡ್ ಮಾಡಕ್ಕೆ ಕುಂತೀವ್ರಿ. ಈಗ ನಮ್ಮ ಮಮ್ಮಿನಾರು ಎಲ್ಲ ಹೆಚ್ಕೊಳ ಕುಂತಾರೆ. ಬರ್ರಿ, ನಿಮ್ಗೆ ತೋರಿಸ್ತೀನಿ ರೀ. ಇವತ್ತು ಆಯ್ತಾರ ನೋಡ್ರಿ, ಅಮ್ಮ ಅಮ್ಮ ಸಿಕ್ತಲ್ರಿ, ಅದಕ್ಕೆ ನಾನು ಪೂಜೆ ಮಾಡಿ ನೋಡ್ರಿ. ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನಾಗಿ ಇದು ಮಾಡಿ ನೋಡ್ರಿ. ಇಲ್ಲಿ ನಮ್ಮ ಮಮ್ಮಿನಾರು ಚಟ್ನಿಗೆ ಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಸುಲ್ಕ್ ಸುಲ್ಕನ ಕುಂತಾರೆ.
ಅಷ್ಟು ಸುಲ್ದ ರೆಡಿ ಮಾಡಕತ್ತೀನ ಅಮ್ಮ. ನಮ್ಮ ಪಡ್ಡಿನಿಟ್ಟು ಹೆಂಗೆ ಉಬ್ಬೈತೆ ತೋರಿಸ್ತೀನಿ ಬರ್ರಿ. ಇದು ಕೊತ್ತಂಬರಿ ನೋಡ್ರಿ,
ಆ
ಎಷ್ಟು ಮಸ್ತ್ ಉಬ್ಬೈತೆ ನೋಡ್ರಿ. ಇಲ್ಲಿಗಿತ್ತು ರೀ ಫಸ್ಟ್ ನಾನು ಹಾಕಿದೆ, ಇಲ್ಲಿಗೆ ಇಲ್ಲಿಗಿತ್ತು ಇಲ್ಲಿಗೆ ಈಗ ಇಷ್ಟಕ್ಕೊಂದು ಉಬ್ಬೈತೆ ನೋಡ್ರಿ, ಎಷ್ಟು ಚಂದ ಉಬ್ಬೈತೆ.
ಒಬ್ಬೈತೆ ನೋಡ್ರಿ.
ಹಿಂದಗಡೆ ಮಾಡೋ ಹೊತ್ನ್ಯಾಗ ಚಮಚ ಎಲ್ಲ ತೆಗೆದು ತೋರಿಸ್ತೀನಿ ನಿಮಗೆ.
ಬರ್ರಿ, ಹೊರಗೆ ಹೋಗಣ್ರಿ. ನೋಡ್ರಿ, ಅಪ್ಪಾಜಿ ಯಾರು ಇಲ್ಲಿ ಕುಂತಾರ ನೋಡ್ರಿ. ಆಯ್ ಮಾಡಪ್ಪಿ.
ಪೂಜೆ ಆತನ? ಪೂಜೆ ಮಾಡಿದ್ರೆ ಏನು ಮಾಡ್ರಿ ನಾಷ್ಟಕ್ಕೆ?
ಹಾಂ, ಮಾಡಿದೆ. ನಾಷ್ಟಕ್ಕ ಪಡ್ಡು.
ಪಡ್ಡು ಮಾಡಕತ್ತೀರೇನು?
ಹ್ಞೂ.
ಸಿದ್ದು ಎಲ್ಲಿ
ಹೊರಗೆ ಹೋಗ್ಯಾನತ್ತ ಆಟಾಡಕ್ಕೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ಪಡ್ಡು ಮಾಡಕತ್ತಾರಂತ ನೋಡ್ರಿ ಇವತ್ತು.
ನಾಷ್ಟ ಮಾಡಕ್ಕೆ ಎಲ್ಲಾರು.
ಪಡ್ಡು ತಿನ್ನಕ್ಕೆ ಎಲ್ಲರೂ ಬರ್ರಿ.
ನೋಡ್ರಿ, ಹೊರಗಿನ ವಾತಾವರಣ ಇವತ್ತು ಈ ಥರ ಐತ್ರಿ ನೋಡ್ರಿ. ಮಮ್ಮಿ, ಏನು ಮಾಡಕ್ ಕುಂತಿ ಈಗ?
ಹ್ಞೂ ಚಟ್ನಿ ಹುರಿಯಕತ್ತೀನಿ ನಾನು. ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ ಹುರಿಯಾಕತ್ತೀನಿ.
ಹ್ಞೂ.
ಅಲ್ಲಿ ಅಕ್ಕ ಕೊಬ್ಬರಿ ಮಿಕ್ಸಿಗೆ ಹಾಕಕತ್ತಿ ತೋರ್ಸಲ್ಲ ಅಕ್ಕ. ತಡಿ ತಡಿ ತಡಿ.
ಹಾಕ್ಲಾ? ನೋಡ್ರಿ, ಇಲ್ಲೇ ನಮ್ಮ ಅಕ್ಕ ಕೊಬ್ಬರಿನ ಮಿಕ್ಸಿಗೆ ಹಾಕ ಕುಂತಾರ ನೋಡ್ರಿ.
ಫಸ್ಟ್ ಕೊಬ್ಬರಿ ಹಾಕ್ಕೊಂಡು ಹಿಂದಗಡೆ ಇವನ್ನ ಹಾಕಕ್
ಹ್ಞೂ.
ಮತ್ತೆ ಹಿಂದಗಡೆ ಸಣ್ಣ ಆಗಲ್ಲ.
ಹ್ಞೂ
ಹಾಕ್ಲಾ ಮಮ್ಮಿ?
ಹ್ಞೂ.
ಜಾರ ಅಂದ್ರೆ ಜಾರ ಚಲ್ ಮಾಡ.
ಈಗ ಕೊಬ್ಬರಿ ಎಲ್ಲ ಮಿಕ್ಸಿಗೆ ಹಾಕೈತಿ. ಈಗ ಅದ ಜಾರ್ನ್ಯಾಗ ಹುರಿದಿದ್ದು ಮೆಣ್ಸಿನ್ಕಾಯಿ ಹಾಕಕ್ ಕುಂತಾರ ನೋಡ್ರಿ ಮಮ್ಮಿ ಯಾರು.
ಹ್ಞೂ ಸ್ವಲ್ಪ ಉಪ್ಪು ಕೊಡ್ತೀರಾ?
ಹ್ಞೂ. ಈಗ ಸ್ವಲ್ಪ ಕೊತ್ತಂಬರಿ ಹಾಕಕ್ ಕುಂತಾರ್ರಿ.
ಕಟ್ ಮಾಡಿಲ್ಲ ಅದನ್ನು, ಹಂಗೆ ಹಾಕ್ತೀನಿ.
ಹಾಂ.
ಚಟ್ನಿಗೆ ಒಗ್ಗರಣೆ ಕೊಡ್ಬೇಕಲ್ಲ,
ಹ್ಞೂ.
ಎಣ್ಣೆ ಹಾಕ್ಬಿಟ್ರೆ ಕಾಯ್ತೈತಿ. ಜೀರಿಗೆ ಕೊಟ್ಟೆ ಅಮ್ಮ, ಆ ಬೆಳ್ಳುಳ್ಳಿ ಅದ ನೋಡಿ ಈಚೆ ಕಡೆ ಅಲ್ಲದ ಅಕ್ಕ.
ಉಪ್ಪು.
ಸುಲಿಲಾರ್ದು.
ಹಾಕ್ತಾರೆ, ಸುಲ್ಲಾರ್ದು ಹಾಕ್ಬೇಕು.
ಹ್ಞೂ.
ಈ ಚಟ್ನಿ ಒಗ್ಗಟ್ಟು ಕೊಡ್ತನಲ್ಲ ಅವ ತಡೆ ಹಾಕೋಣ. ಜೀರಿಗೆ, ಸ್ವಲ್ಪ ಶೇಂಗಾ ಪುಡಿ, ಶೇಂಗಾ ಹುರು ಹುರಿದು ನೀನು ಪುಡಿ ಮಾಡಿಟ್ಟಿನಲ್ಲ ಅದು. ಸ್ವಲ್ಪ ನೀರು ಕೊಡು ಪುಟ್ಟ.
ಹ್ಞೂ.
ಆ ಪುಟಾಣಿ ಹಿಟ್ಟು ತಂಬಂಗ. ಸ್ವಲ್ಪ ಪುಟಾಣಿ ಹಿಟ್ಟು ತೋರ್ಸಕತ್ತಿಲ್ಲ
ಹ್ಞೂ.
ಆಮೇಲೆ ಸ್ವಲ್ಪ ನೀರು.
ನೀರು. ಹ್ಞೂ ಓ
ಈಗ ಇದನ್ನ ಮಿಕ್ಸಿ ಹಾಕ್ಬೇಕು ನೋಡ್ರಿ.
ಸ್ವಲ್ಪ ಕರಿಬೇವು ಹಾಕ್ಬೇಕು.
ಹ್ಞೂ.
ಹ್ಞೂ ರೈಟ್.
ಈ ಕಡೆ ಏನು ಮಾಡಕ್ ಕುಂತಿ ಮಮ್ಮಿ?
ಚಟ್ನಿಗಮ್ಮ
ಒಗ್ಗರಣೆ ಕೊಡಕ್ ಕುಂತೇನ?
ಹಾಂ ಒಗ್ಗರಣೆ ಕೊಡು. ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕಿನಿ, ಸ್ವಲ್ಪ ಕೆಂಪಗಾಲ್ಯವ, ಆಮೇಲೆ ಉದ್ದಿನ ಬೇಳೆ ಹಾಕ್ತೀನಿ.
ಹಾಕ್ತೀನಿ ನೋಡ್ರಿ.
ಹಾಂ
ಈಗ ಚಟ್ನಿಗೆ ಒಗ್ಗರಣೆ ಕೊಟ್ರಿ. ಇಲ್ಲಿ
ಸ್ವಲ್ಪ ಉದ್ದಿನ ಬೇಳೆ.
ಈ ಕಡೆ ಏನದು ಮಿಕ್ಸಿಗೆ ಹಾಕಿದ್ದೆ ರೆಡಿ ಆಗೈತೆ ನೋಡ್ರಿ ಇಲ್ಲಿ. ಮೆಣಸಿ,
ಚಟ್ನಿ ಇದು ಇದು ಆರಿಂದ ಕಲಸ್ಬೇಕು. ಈಗಲೇ ಹಾಕ್ಬೇಡ್ರಿ ಮತ್ತೆ.
ಅದಕ್ಕೆ ಉದ್ದಿನ ಬ್ಯಾಳೆ ಎಲ್ಲ ಹಾಕ್ಯಾರ ನೋಡ್ರಿ ನಮ್ಮ ಮಮ್ಮಿ.
ಉದ್ದಿನಬ್ಯಾಳೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸ್ಮಿ, ಕೊತ್ತಂಬರಿ, ಅಲ್ಲಿ ಕರಿಬೇವು.
ಹ್ಞೂ
ಅದು ಆರಿಂದ ಇದನ್ನ ಹಾಕಿ ಕಲಸ್ಬೇಕ್ರಿ.
ಕಲಸ್ಬೇಕು ನೋಡ್ರಿ.
ಈಗ ಪಡ್ಡು ರೆಡಿ, ಪಡ್ಡು ಮಾಡ್ತಾರೆ ನೋಡ್ರಿ. ಈಗ ಮಿಕ್ಸಿ ಹಾಕಿದ್ರಾಗ ಕೊಬ್ಬರಿದು ಕೊಬ್ಬರಿ ಮಿಕ್ಸಿಗೆ ಹಾಕಿದ್ದು ಹಾಕ ಕುಂತಾರ ನೋಡ್ರಿ.
ಉಷ್ಟಾಕ್ಬಿಡ
ಹಾಕ್ಬಿಡು ಮತ್ತೆ ಇಟ್ಕೊಂಡು ಏನು ಮಾಡಿ ಮೊಸ್ರಿಗೆ ಇಟ್ಬಿಡತ್ತ.
ಮಮ್ಮಿ.
ಹ್ಞೂ
ಈಗ ಹಿಟ್ಟು ತಕ್ಕಂತ್ಯಾ?
ಹ್ಞೂ
ಹಿಟ್ಟು ನೋಡ್ರಿ ಎಷ್ಟು ಮಸ್ತಾಗೈತಿ. ಹ್ಞೂ ಹ್ಞೂ.
ಎಷ್ಟು ಚಂದ ಉಬ್ಬೈತೆ ನೋಡು. ಹಾಂ ಸೋಡಾ ಪುಡಿ ಹಾಕೋದ ಬೇಡ.
ರಾತ್ರಿ ನಮ್ಮ ಮಮ್ಮಿಯರು ಏನ ಹಾಕಿಟ್ಟಿಲ್ರಿ ಇದಕ್ಕೆ, ಹಿಟ್ಟಷ್ಟ ಕಲಿಸಿಟ್ಟಾರ್ರಿ.
ಹಾಂ
ಇಷ್ಟು ಮಸ್ತಾಗೈತಿ ನೋಡಿ.
ಮಮ್ಮಿ, ಅದು ಮತ್ತೆ ಒಳಗೆ ಹೋಗ್ಬಿಡ್ತಲ್ಲ.
ಎಷ್ಟು ಹತ್ರ ಉಬ್ಬೈತೆ ನೋಡು ಅಷ್ಟು.
ಇಷ್ಟ ಐತ್ರಿ ಇದು, ತುಂಬ ಆಗೈತೆ ನೋಡ್ರಿ.
ಹ್ಞೂ
ಆ ಮಮ್ಮಿ,
ನೋಡ್ರಿ ಎಷ್ಟು ಮಸ್ತ್ ಉಬ್ಬೈತಿ. ಇದನ್ನು ಚೆನ್ನಾಗಿ ಕಲಸ್ಬೇಕು. ಮ್ಯಾಗಲ್ದು ಹಾಕ್ಯಬಾರ್ದು, ಮ್ಯಾಗಲ್ದು ಹಾಕ್ಯಬಾರ್ದು ಅಂದ್ರೆ ಈ ಥರ ಅಷ್ಟನ್ನು ಕಲಿಸಿ ಆಮೇಲೆ ನಮ್ಗೆ ಎಷ್ಟು ಬೇಕು ಅಷ್ಟು ಬೇರೆ ಪಾತ್ರೆಗೆ ತಕೊಂಬಿಡೋದು ನೋಡಿ.
ಹ್ಞೂ.
ಅಂದ್ರೆ ಹಿಟ್ಟು ಹಾಕ್ಬೇಕಾದ್ರೆ ನೀರು ಹಾಕಿ ರುಬ್ಬಾರ್ದು.
ಹ್ಞೂ
ನೀರು ಹಾಕಿ ರುಬ್ಬಿತೆ ಅಂತಂದ್ರೆ ಉಬ್ಬಗಲ್ಲ ನೋಡಿ. ಈಗ ಇಷ್ಟು ಇಷ್ಟು ಗಟ್ಟಿರ್ಬೇಕು. ಇದ್ರಾಗ ತಕೊಂಬಿಡ್ಲೆ ಈಗ.
ಹ್ಞೂ ನಮಗೆ ಎಷ್ಟು ಬೇಕೋ ಅಷ್ಟು ಇದ್ರಾಗ ತಕ್ಕಂತಾರ ನೋಡ್ರಿ. ಈಗ ಒಂದು ಪಾತ್ರೆ ಒಳಗೆ ತಕ್ಕಂದಾರಿ.
ಹ್ಞೂ ಸ್ವಲ್ಪ ಸಕ್ಕರೆ ಸ್ವಲ್ಪ ಹಾಕ್ತೀನಿ.
ಹ್ಞೂ
ಸೋಡಾ ಪುಡಿ ಬ್ಯಾಡ ಬ್ಯಾಡ ಹಾಕೋದು, ಉಬ್ಬೈತದ. ಉಪ್ಪು
ಉಪ್ಪು ರೀ.
ಏನು ಚೆನ್ನಾಗಿ ಕಲಸ್ಬೇಕು.
ಸೋಡಾ ಪುಡಿ ಹಾಕಲ್ಲ
ಬೇಡ, ಉಬ್ಬೈತದ. ಉಬ್ಲಿಕ್ಕಂದ್ರೆ ಹಾಕ್ಬೇಕು. ಇವು ಹಿಟ್ಟು ಉಬ್ಬಿತೆ ಅಂತಂದ್ರೆ ಹಾಕ್ಬಾರ್ದು. ಸ್ವಲ್ಪ ನೀರು, ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಯಂತ ಕಲಸ್ಬೇಕು.
ಇಲ್ಲ ಹಂಚು ಕಾಯಕತ್ತೈತ್ರಿ. ಅಲ್ಲಿ ಚಟ್ನಿಗೆಲ್ಲ ರೆಡಿ ಆಗೈತಿ. ಇಲ್ಲೇ ಇಟ್ಟು ರೆಡಿ ಆತು ನೋಡ್ರಿ.
ನೋಡಿ, ಈ ಥರ ಬರ್ಬೇಕು ಹಿಟ್ಟು. ಒಂದು ಎರಡು ಕಾಳು ಅಜ್ವಾನ ಹಾಕ್ಬೇಕ್ರಿ ಇದ್ರಾಗ, ಮಸ್ತ್ ಆಕ್ಕವು. ಅಜ್ವಾನ ಕೊಡ್ತೀರಾ?
ಹಾಂ.
ಇನ್ನೊಂದು ಹನಿ ನೀರು ಹಾಕೀನಿ.
ಹ್ಞೂ ಅಜ್ವಾನ
ಹ್ಞೂ
ಒಟ್ಟು ರೆಡಿ ಆದ್ವಾ?
ರೆಡಿ ಅದ ನೋಡು.
ಇಲ್ಲೇ ನಮ್ಮ ತಂಗಿ ಕುಂತಾಳ್ರಿ.
ಹ್ಞೂ ಹೆಂಗಾಗ್ಯಾವ ಅಂತ ಟೇಸ್ಟ್ ಹೇಳ್ಬಿಡಮ್ಮ ಎಲ್ಲ.
ಪಡ್ಡು ಚಟ್ನಿ
ಸುಡ್ತಾವ ನೋಡ್ರಿ.
ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಹಾಕೀನಿ ಚಟ್ನಿಗೆ.
ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ.
ಹ್ಮ್
ಚಲೋ ಆಗ್ಯಾವ, ಮೆತ್ತಗಾಗ್ಯಾವಲ್ಲ.
ಸೂಪರ್ ಆಗಿ ನೋಡ್ರಿ ಪಡ್ಡು ಚಟ್ನಿ ನೋಡ್ರಿ ಎಷ್ಟು ಮೆತ್ತಗಾಗ್ಯಾವ. ಸೂಪರ್ ಆಗಿ ನೋಡ್ರಿ.
ಚಟ್ನಿನ ಸೂಪರ್. ಪಡ್ಡು ಚಟ್ನಿ ತಿನ್ನಾಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ.
ಚಲೋ ಸೂಪರ್.
ಮೆತ್ತಗ ಚಟ್ನಿ ಕಲರ್ ಮಸ್ತ್ ಆಗೈತೆ ನಮ್ಮ ಮಮ್ಮಿ.
ಹ್ಞೂ ಉಬ್ಬನ ಐತಿ.
ಹ್ಞೂ
ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಐತಿ.
ಹ್ಞೂ ಸೂಪರ್ ಸೂಪರ್ ಪಡ್ಡು ಚಟ್ನಿ ಬಿಸಿ ಬಿಸಿ. ಇಲ್ಲೇ ಇನ್ನೊಂದು ಒಬ್ಬಿ ರೆಡಿ ಆಗ ತೋರಸ್ ಮಮ್ಮಿ.
ಹ್ಞೂ ಹ್ಞೂ
ಇಲ್ಲೇ ಇನ್ನೊಂದು ಒಬ್ಬಿ ರೆಡಿ ಆಗತ್ತವ್ರಿ.
ಇದು ಯಾರಿಗೆ ಯಾವ ಮಮ್ಮಿ?
ಸಿದ್ದುಗ.
ಹಾಂ, ಪುಟ್ಟಾಗ ಎಷ್ಟು ಚಂದ ಎದ್ದಾಕತ್ತ ನೋಡು.
ಹ್ಞೂ
ಅಲ್ಲಿ ಮಮ್ಮಿ ದಾಸಿ ಹಂಚ ತಗೋಬೇಕು.
ಹ್ಞೂ ನೋಡ ಯವ್ವ, ದಾಸಿ ದಾಸಿ ಅಂತವ್ರಿ ಫ್ರೆಂಡ್ಸ ನನ್ನ ಮಕ್ಕಳು.
ನಂಗೆ ದಾಸಿ ಬೇಡ, ಫ್ರಿಜ್ ಬೇಕು.
ಏನು ಬೇಕಾ?
ನಂಗೆ ದಾಸಿ ಬೇಡ, ಫ್ರಿಜ್ ಬೇಕು.
ಯಾಕೆ ಬರ?
ತಗೋಬೇಕು ದಾಸಿನ ತಗೋ, ದಾಸಿ ಹಂಚನ್ ತಗೋಬೇಕು, ಫ್ರಿಜ್ನು ಬೇಕು.
ಮತ್ತೆ ಒಂದು ಕುಕ್ಕರ್ ತಗೋಬೇಕ್ರಿ.
ಹ್ಞೂ
ಇಲ್ಲ ಮಮ್ಮಿ, ಮತ್ತೆ ನಂಗೊಂದು ಸೈಕಲ್ ತಗೋಬೇಕು.
ಈಗ ಹ್ಞೂ ಫ್ರಿಜ್ ಒಂದು ಫ್ರಿಜ್ ಬೇಕಾಗೈತ್ರಿ, ಮೇನ್ ದ್ವಾಸೆ ಹಂಚ್ ಬೇಕಾಗೈತಿ, ಒಂದು ಕುಕ್ಕರ್ ಬೇಕಾಗೈತಿ. ಏನು ಮಾಡಕ್ಕೆ ನೋಡ್ರಿ, ಯಾವತ್ತು ತೊಗೋಬೇಕ್ರಿ ಯಾವತ್ತು ಬಿಡ್ಬೇಕು ಒಂದು ಗೊತ್ತಾಗ ಗೊತ್ತಾಗವಲ್ತು ರೀ ನಮಗಂತ್ರ.
ಈಗ ಯಾವಾಗ ಅಕ್ಕಿ ನೆನೆ ಹಾಕಿದ್ರೆ ಬರೇ ಪಡ್ಡ ಮಾಡ್ತೀವ್ರಿ ಅವನ.
ಹ್ಞೂ ಬರೇ ಪಡ್ಡ ರೀ, ದ್ವಾಸೆ ದ್ವಾಸೆ ಅಂತವ್ರಿ ನನ್ನ ಮಕ್ಳು. ಏನು ಮಾಡಕ್ಕೆ ನೋಡ್ರಿ, ತೊಗೊನನ್ರಿ ತೊಗೊನನ್ರಿ.
ಪಡ್ಡು ಇಡ್ಲಿ ಅಷ್ಟ ಮಾಡ್ತೀವ್ರಿ, ದೋಸೆ
ಹ್ಞೂ
ಹ್ಞೂ
ಅಂತೂ ಒಟ್ಟ ಮಾಡೇ ಇಲ್ರಿ.
ಸಾಯಿಬಾಬಾನ ಆಶೀರ್ವಾದ ಇದ್ರೆ ಎಲ್ಲದೂ ಆಗತ್ತೆ. ಹಂಗೆ ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಎಲ್ಲದೂ ಆಗತ್ತೆ ರೀ, ಎಲ್ಲದೂ ತಗೊಂತೀವಿ ರೀ.
ಈಗ ಇವು ನಮ್ಮ ಪುಟ್ಟನಿಗೆ. ಪುಟ್ಟ ಯಾಕೆ ಬೇಜಾರು ಪುಟ್ಟ?
ಯಾಕಿಲ್ಲಕ್ಕ, ಯಾಕಂತಂದ್ರೆ ಸ್ನಾನ ಮಾಡ್ಲಾರ್ದ ನಾನು ನಾಷ್ಟ ಕೊಡೋದಿಲ್ಲ. ಈಗ ಒಬ್ಬನ ಸ್ನಾನ ಮಾಡೋದು.
ಹ್ಞೂ ನಮ್ದೆಲ್ಲರದು ಸ್ನಾನ ಆಗೈತ್ರಿ.
ಹ್ಞೂ ಚಟ್ನಿನ ವೇಸ್ಟ್ ಮಾಡಬೇಡ್ರಿ. ಹ್ಞೂ ಹೊಟ್ಟೆ ತುಂಬ ತಿನ್ನಿರಿ.
ಅಷ್ಟು ಸೋಡಕತ್ತ
ಸಿದ್ಧ ನಾಷ್ಟ ಮಾಡಕ್ಕೆ ಎಲ್ಲಾರು ಕರ್ರಿ.
ನಮ್ಮನೆ ಊಟ ಮಾಡಕ್ಕೆಲ್ಲರೂ ಬರ್ರಿ.
ಊಟ ಅಲ್ಲ, ನಾಷ್ಟ.
ನಾಷ್ಟ.
ಈ ಕಡೆ ಇನ್ನೊಂದು ಬ್ಯಾಗ್ ಹಾಕತ್ತಾರ ನೋಡ್ರಿ.
ಹ್ಞೂ
ಇದು ಚಲೋ ಐತ್ ನೋಡಮ್ಮ, ಇಂಥದ ತಗೋ ತಗೊಂಡ್ರ ಇದು ದೋಸೆ ನಂಚ.
ಏನು ಪ ಹ್ಞೂ ಇದು ಚಟ್ನಿ ಮ್ಯಾಗ ಒಂದೇನಾರು ಪ್ಲೇಟ್ ಕೊಡು.
ಹ್ಞೂ ಈಗ ನೋಡ್ರಿ,
ಸುಪ್ರಿಯಾ ಒಳ್ಳೆ
ಈ ಥರ ಮಮ್ಮಿಯರು ಅಡುಗೆ ಮಾಡಿಕೊಟ್ಟು ಮಕ್ಕಳು ಊಟ ಮಾಡಿದ್ರೆ ಸೂಪರ್ ಸೂಪರ್.
ಹೊಟ್ಟೆ ತುಂಬತ್ತಾ? ಹೌದಿಲ್ಲ.
ಬಿಸಿ ಬಿಸಿ ಅಡುಗೆ.
ಹ್ಞೂ
ನಮ್ಮ ಮನ್ಯಾಗ ಏನಾರ ಮಾಡಲಿ ರೀ, ಯಾವಾಗಾರ ಮಾಡಲಿ, ಬಿಸಿ ಬಿಸಿ ಆಗಿರ್ತೈತೆ ನೋಡ್ರಿ ಯಾವ್ದಾರ ಅಡುಗೆ.
ವಾವ್, ಜಾಸ್ತಿ ನಾವು ಒಲೆ ಮುಂದೆ ನಾವು ಕುಂತ ಎಲ್ಲಾರು.
ಹ್ಞೂ.
ನಮ್ಮ ಯಜಮಾನ್ರು ಇವತ್ತು ಐತಾರಲ್ರಿ, ಸ್ವಲ್ಪ ಹೊರಗೆ ಹೋಗ್ಯಾರ್ರಿ ಅವರು, ಬರ್ತಾರೆ ಈಗ. ನಾ ಸ್ನಾನ ಆಗಿಲ್ಲ ಇನ್ನ ಅವ್ರದ್ದು.
ಮಮ್ಮಿ, ನನಗೆ ಏನಾರ ಮಾಡಿ ನೀ ಮಾಡಿ ಕೊಟ್ರೆ ಅಷ್ಟೇ ನಂಗೆ ಹೊಟ್ಟೆ ತುಂಬೋದು.
ಹಾಂ. ಹ್ಞೂ, ಹೌದಾ ಯಪ್ಪ?
ಯಾರು ಮಾಡಿ ಕೊಟ್ರು ಹೊಟ್ಟೆ ತುಂಬಲ್ಲ.
ಹಾಗಾರೆ ನಾವು ಮಾಡಿದ್ದೆ ಅದಕ್ಕೆ ಉಣ್ತಿ ಮತ್ತೆ ಒಂದು ಸಲ ಮಾಡಿರ್ತೀವಲ್ಲ ನಾವು.
ಮಮ್ಮಿ ಮಾಡಿದ್ದಿಲ್ಲ ಇದು.
ಅಕ್ಕನಾರು ಮಾಡಿದ ಮ್ಯಾಗಿ ಅಷ್ಟೇ ಇಷ್ಟ ಅದಿಲ್ಲಪ್ಪ.
ಅದನ್ನ ನಾವ ಮಾಡಿರ್ತೀವಿಲ್ಲ. ಮತ್ತೆ ಅಪ್ಪಾಜಿನೂ ಒಂದೊಂದ್ಸಕ ಅಡ್ಗೆ ಮಾಡಿರ್ತಾನ.
ಹ್ಞೂ,
ಅಪ್ಪಾಜಿನೂ ಇಷ್ಟ ಆಗುತ್ತಾ?
ಉಬ್ಬಕತ್ತೇವಿಲ್ಲ, ಸೋಡಾ ಪುಡಿ ಏನು ಹಾಕೋದು ಬೇಡ, ಹೌದಿಲ್ಲ?
ಹ್ಞೂ, ಹಾಕೇ ಇಲ್ಲ ಸೋಡಾ ಪುಡಿ.
ಬೇಡ.
ಸಾಕು, ಕಟ್ ಮಾಡಿಬಿಡು.
ನೋಡ್ರಿ, ಇವತ್ತು ಈಗ ಸ ಅಂದ್ರೆ ಸಾಯಂಕಾಲ ಐದು ಗಂಟೆ ಆಗೈತ್ರಿ. ನಮ್ದು ಕೆಲಸ ಎಲ್ಲ ನಡ್ದೈತ್ರಿ. ಪಾತ್ರೆ ಎಲ್ಲ ತಿಕ್ಕಾಕೊಂತೀವಿ ನೋಡ್ರಿ. ಇಲ್ಲೇ ಸ್ವಲ್ಪ ಮಮ್ಮಿ ಈಗ ನಮ್ಮ ಮಮ್ಮಿಯಾರು ಮೊಸ್ರು ತಿಕ್ಕಾಕೊಂತಾರ್ರಿ.
ಹ್ಞೂ,
ಇಲ್ಲಿ ನೋಡ್ರಿ, ಈಕಿ
ಮುಸ್ರಿ ತೊಳ್ಯಾಕ ಕುಂತಾರ, ಪಾತ್ರೆ ತೊಳ್ಯಾಕ.
ಹಾಂ ತೊಳ್ಯಾಕುಂತಾರ್ರಿ, ಪಾತ್ರೆ ತೊಳ್ಯಾಕುಂತಾರ್ರಿ. ನಾನು ಇಲ್ಲಿ ಸ್ವಲ್ಪ ತೊಳೆದಿಟ್ ತೊಳೆದಿಟ್ಟಿನ್ರಿ. ಈಗ ಆಕಿ ಅವೆರಡು ತೊಳ್ಕಂತ ಕುಂತಾಳ ನೋಡ್ರಿ. ನಂಗೆ ಹಂಗ್ಸಿ ಅಂತ ನೋಡ್ರಿ, ಹಿಂಗತರ ಮಾಡ್ತಾಳ ನೋಡ್ರಿ ಈಕಿ.
ಅಕ್ಕ ಅಕ್ಕ ಅನ್ಬೇಕು,
ಹ್ಮ್ ಆಕಿ ನಂಗೆ ತಂಗಿ ಅಂತಂದು ಕರಿತಾಳೇನ?
ಜಗಳ ಆಡ್ಬಾರ್ದು ಅಕ್ಕ ತಂಗಿ.
ತಂಗಿ ಬಂಗಾರ ಚಿನ್ನಮ್ಮ ಅಂತ ಕರಿಬೇಕೇನು? ಹ್ಮ್ ಮತ್ತೆ ಈಗ ಒಳಗೆಲ್ಲ ಕಸ ಎಲ್ಲ ಗುಡ್ಸ್ಯಾಳ್ರಿ.
ತಗೊಂಡು ಅಲ್ಲಿ ಎಲ್ಲಿದೆ ಮುಚ್ಚ
ಈಗ ಇಷ್ಟು ಪಾತ್ರೆ ರೀ ನೋಡ್ರಿ. ಈಗಿಲ್ಲ ಮಾಡಲ್ಲ ಹಿಂಗತ್ರ ಐತ್ ನೋಡ್ರಿ.
ತಮ್ಮೆಲ್ಲಿತ್ತು?
ನಮ್ಮ ತಮ್ಮ ಅಂತ ಒಂದ್ ಹುಡುಗಿತ್ರಿ, ಅದ ಈ ಊರಾಗ ಇಲ್ರಿ, ಎಲ್ಲಿಗೆ ಹೋಗೇತ್ರಿ ನೋಡ್ರಿ.
ಇದು ಬೇಡ ಮಮ್ಮಿ.
ಆತ ಈ ಕಡೆ ಒಟ್ಟ ಆಟ ಆಡಲ್ರಿ. ಅಲ್ಲಿ ಒಂದ್ ಗುಡಿ ಕಾಣುತ್ತಲ್ರಿ, ಅಲ್ಲೇ ಆಟ ಆಡ್ತಾನ್ರಿ ಆತ.
ನಮ್ಮ ಮಮ್ಮಿಯಾರು ಅವು ಒಂದು ಎರಡು ಮೊಸರು ಬಿದ್ದು ರೀ, ಅವನ ಒಗ್ಯಾಕ ಕುಂತಾಳ್ರಿ.
ಅಡಿಗೆ ಮಾಡಿರ್ತೀವಲ್ಲ.
ಹ್ಞೂ.
ನಮ್ಮ ಮಮ್ಮಿ ಏನಾರ ನೋಡ್ರಿ, ಬರೇ ಸ್ವಚ್ಛಗ ಮಾಡ್ಕೊಂತ ಕುಂತ್ ಬಿಡ್ತಾರ್ರಿ.
ಅಯ್ಯ, ಸ್ವಚ್ಛ ಇರ್ಬೇಕು ಒಮ್ಮೆ. ಗ್ಯಾಸ್ ಪಾಸ್ ನನ್ನ ಮೊದ್ಲು ಸ್ವಚ್ಛ ಇರ್ಬೇಕ್ರಿ ಫ್ರೆಂಡ್ಸ್.
ಯಾವಾಗ ದಿನ ದಿನಾಲಿ ನೋಡ್ರಿ ಗ್ಯಾಸ್ ತಿಕ್ಕಂತ ಕುಂತ್ ಬಿಡ್ತಾರ್ರಿ.
ದಿನಾಲು ತಿಕ್ಕಲ್ಲ, ಶುಕ್ರವಾರ ಮಂಗಳವಾರ ಅಷ್ಟೇ ತಿಕ್ತಾರ.
ಶುಕ್ರವಾರ ಮಂಗಳವಾರ ಎಲ್ಲ ಗ್ಯಾಸ್
ಹ್ಞೂ.
ಇವ ಇವತ್ತೇನಾರ ಶುಕ್ರವಾರ ಮಂಗಳವಾರ ಅನ್ರಿ,
ಸ್ವಚ್ಛ ತಿಕ್ಕದೆ.
ಅಮಾಸಿ ಇವತ್ತು.
ಇವ ಇವತ್ತನೇ ತಿಕ್ಕ್ಯಾರ ನೋಡ್ರಿ.
ಅಮಾಸಿ. ಹಾಂ, ಅಲ್ಲಿ ಕುಂತ ನೋಡ್ರಿ ಆತ. ಆ ಹುಡ್ರ ಜೋಡಿ ಆಟ ಆಡ್ಕೊಂತ ಅಲ್ಲಿ ಕುಂತಾನ್ರಿ. ಹಾಂ, ನಾವೇನಾರ ಸ್ವಚ್ಛಾಗಿ ಏನಾರ ದಗ್ದ ಮಾಡ್ಲಿಕ್ಕಂದ್ರ ನಮಗೆ ಹೇಳಗಲ್ರಿ, ಎರಡು ಎರಡು ಸಕ ಹೇಳ್ತಾರ್ರಿ.
ನಮಗೇನು ಬೈಯಲ್ರಿ, ಏನೋ ಮಾಡಲ್ರಿ ಅವ್ರು, ಹೇಳಲ್ರಿ. ತಾವ ದಗ್ದ ಮಾಡ್ಕೊಂತ ಕುಂತ್ ಬಿಡ್ತಾರ್ರಿ.
ಸ್ವಚ್ಛ ಇರ್ಬೇಕು. ಗ್ಯಾಸಿನ ಮ್ಯಾಗ ಇಷ್ಟ ಹತ್ರ ಖಾರ ಇದನ್ನ ಹೊಲಸು ಇಟ್ಕೊಂಡು ಅಡಿಗೆ ಮಾಡಿದ್ರೆ ಅದು ಹೆಂಗ?
ನಮ್ಗ ಹಂಗಂತಾರ.
ಸ್ವಚ್ಛ ಇರ್ಬೇಕು, ಸ್ವಚ್ಛ ಇರ್ಬೇಕು. ಗ್ಯಾಸ್
ತಿಕ್ಬೇಕ್ರಿ, ಎಷ್ಟ ಎಷ್ಟ್ ತಿಕ್ಬೇಕು ಅಷ್ಟ ತಿಕ್ಬೇಕ್ರಿ. ನಮ್ಮ ಮಮ್ಮಿಯಾರು ಬರೀ ದಿನ ದಿನ ಯಾವಾಗಾರ ನೋಡ್ರಿ ಬರೀ ಗ್ಯಾಸ್ ತಿಕ್ಕದು, ಏನಾರ ಒಂದ್ ಸ್ವಚ್ಛ ಮಾಡೋದು, ಬರೀ ಹಿಂಗ ಮಾಡ್ತಾರ.
ಗ್ಯಾಸ್ ಕಟ್ಟಿ ಗ್ಯಾಸ್ ಎಲ್ಲ ಕ್ಲೀನ್ ಇರ್ಬೇಕು.
ಹಾ,
ಅಂದ್ರೆ ನಾವು ಊಟ ಮಾಡಿದ್ದು ಒಟ್ಟಿಗೆ ಹತ್ತತ್ತೆ. ಎಲ್ಲ ಅಲ್ಲಿ ಗ್ಯಾಸಿನ ಮ್ಯಾಗ ಕಚ ಪಿಚ ಕಚ ಪಿಚ ಅಂತ ಹಾಕ್ಯಂಡ್ ಮಾಡ್ತಾರಲ್ಲ, ಅದು ನಿಧಾನನ ಆಗಲ್ಲ. ಹ್ಞೂ, ಸಾಕು ಬಿಡು.
ಸಾಕು. ಈಗ ನೋಡ್ರಿ, ಇದು ಅಷ್ಟು ಕಸ ಹಾಕ್ತೀರಿ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂತ ಈಗ ಕುಂತ ಬಿಡ್ತಾರ್ರಿ. ಈಗ ನಮಗಂತ್ರು ನಾವ
ಈಗ ಬಾಕ್ಲಿಗೆ ನೀರು ಹಾಕ್ಬೇಕ್ರಿ, ಗಿಡಗಳಿಗೆ ನೀರು ಹಾಕ್ಬೇಕ್ರಿ, ಇದಕ್ಕೆ ನೀರು ಹಾಕ್ಬೇಕ್ರಿ, ಅಂಗಳಕ್ಕೆ ನೀರು ಹೊಡಿಬೇಕ್ರಿ, ಇಲ್ಲಿ ನೀರು ಹಾಕ್ಬೇಕ್ರಿ.
ಅದು ಹುಡುಗಿ ಮಾಡಕ್ ಹೋಗು.
ನಾವ.
ಬರೀ.